Srikshetra Durgastala Durgamma Gangamma ನೆಲೆಸಿರುವ ಪುಣ್ಯ ಭೂಮಿ ಇದು. ರಾಜ್ಯದ ಮೂಲೆ ಮೂಲೆಗಳಿಂದ, ದೇಶ ವಿದೇಶಗಳಿಂದ ಭಕ್ತರು ಈ ದೇವಿಯ ಕಾಣಲು ಬರುತ್ತಾರೆ. ಯಾವುದೇ ಆರೋಗ್ಯ ಸಮಸ್ಯೆ, ಯಾವುದೇ ಹಣಕಾಸಿನ ಸಮಸ್ಯೆ, ಮಾಟ ಮಂತ್ರ ಇನ್ನಿತರ ಜೀವನದ ಯಾವುದೇ ಸಮಸ್ಯೆಗಳಿಗೆ ಆಸ್ಪತ್ರೆಯಲ್ಲಿ ವಾಸಿಯೇ ಆಗದ ವೈದ್ಯರು ಬದುಕುವುದೇ ಇಲ್ಲ ಎಂದು ಹೇಳಿದ ಭಕ್ತರು ತಾಯಿಯ ಕೃಪೆಗೆ ಪಾತ್ರರಾಗಿ ಈ ಕ್ಷೇತ್ರಕ್ಕೆ ಬಂದು ಖುಷಿಯ ಜೀವನ ನಡೆಸುತ್ತಿದ್ದಾರೆ. ಈ ತಾಯಿಯ ಕರಸಂಜಾತರಾದ ನಮ್ಮ ನೆಚ್ಚಿನ ರಾಮಚಂದ್ರ ಗುರುಗಳ ಮಾರ್ಗದರ್ಶನದೊಂದಿಗೆ, ಅವರು ತಿಳಿಸುವ ಪರಿಹಾರದೊಂದಿಗೆ ಯಾವುದೇ ಒಂದು ರೂಪಾಯಿ ಖರ್ಚು ಇಲ್ಲದೆ ತಾಯಿ ಮತ್ತು ತಾಯಿಯ ಭಕ್ತಿಯ ಮುಂದಾಳತ್ವದಲ್ಲಿ ನೆಮ್ಮದಿಯ ಜೀವನವನ್ನು ನಡೆಸುತ್ತಿರುವ ಭಕ್ತರು ನಿಮಗೆ ಈ ಕ್ಷೇತ್ರದಲ್ಲಿ ಲಕ್ಷಾಂತರ ಜನರು ಸಿಗುತ್ತಾರೆ. ಮಕ್ಕಳ ಭಾಗ್ಯವನ್ನು ಪಡೆದ ತಾಯಂದಿರು ಲೆಕ್ಕವೇ ಇಲ್ಲದಷ್ಟು ನಾವು ಈ ಕ್ಷೇತ್ರದಲ್ಲಿ ನೋಡಬಹುದು. ಒಂದು ಪೂರ್ತಿ ಕುಟುಂಬವೇ ತಾಯಿಯ ಮತ್ತು ಭಕ್ತರ ಸೇವೆಗೆ ನಿಂತ ಒಂದು ಅಪರೂಪದ ದೃಶ್ಯವನ್ನು ನಾವು ಇಲ್ಲಿ ಕಾಣಬಹುದು. ಫಲವನ್ನು ಬಯಸದೆ ಸೇವೆಯೇ ಪೂಜೆಯು, ಕರ್ಮವೇ ಇಹಪರ ಸಾಧನವು ಎಂಬಂತೆ ತಾಯಿ ಮತ್ತು ಭಕ್ತರ ಸೇವೆಗೆ ನಿರಂತರವಾಗಿ ನಮ್ಮ ರಾಮಚಂದ್ರ ಗುರುಗಳು ಮುಂದಾಳತ್ವದಲ್ಲಿ ಯಾವುದೇ ಫಲವನ್ನು ಬಯಸದೆ ಭಕ್ತರ ಕಷ್ಟಗಳಿಗೆ, ಭಕ್ತರ ಕಣ್ಣೀರಿಗೆ ಓಗೊಡುವ ಅತ್ಯಮೂಲ್ಯವಾದ ಪ್ರೀತಿಯನ್ನು ತೋರುವ, ಭಕ್ತರಿಗೆ ಕಷ್ಟಗಳಿಗೆ ಓಗೊಡುವ ನಮ್ಮ ಪ್ರೀತಿಯ ರಾಮಚಂದ್ರ ಗುರುಗಳು ಈ ವಿಡಿಯೋದಲ್ಲಿ ನಿಮ್ಮ ಕಣ್ಣಂಚಲ್ಲಿ ನೀರು ತರಿಸಿದರೆ, ನಿಮಗೆ ಭಕ್ತಿಯ ಭಾವ ಪರವಶವಾದರೆ ಈ ವಿಡಿಯೋಗೆ ಒಂದು ಲೈಕ್ ನೀಡಿ. ಶ್ರೀ ಕ್ಷೇತ್ರ ದುರ್ಗಾಸ್ಥಳದ ದುರ್ಗಮ್ಮ ಗಂಗಮ್ಮ ನಿಮ್ಮೆಲ್ಲರಿಗೆ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ. ಓಂ ಗುರುಭ್ಯೋ ನಮಃ. ರಾಮಚಂದ್ರ ಗುರುಗಳು.
ನಮ್ಮದು ಚಿಕ್ಕಬಳ್ಳಾಪುರ ಗೇರಹಳ್ಳಿ ಗ್ರಾಮ.
ಹಾಂ,
ಅಮ್ಮನ ತಿಳ್ಕೊಂಡು ಎಲ್ರಿಗೂ ಫೋಟೋ ಹಿಡ್ಕೊಂಬಂದು ಕೊಡು ಅಂತ ಇದ್ದೆ, ಯಾರೂ ಕೊಡಿಲ್ಲ. ಒಬ್ಬ ಹುಡ್ಗ ತಂದು ಕೊಡೋಷ್ಟೊತ್ಕ ಆ ಅಮ್ಮನ ಪ್ರತಿರೂಪ ನಮ್ಮ ಮನೆಗೆ ಬಂತು. ನನಗೆ ಕೆಲವು ಸಮಸ್ಯೆಗಳೆಲ್ಲ ಪರಿಹಾರ ಆಗೈತೆ.
ಹ್ಞೂ
ಇವತ್ತು ನನ್ನ ಕರೆಸ್ಕೊಂಡವಳೆ, ಇನ್ನೂ ಸಮಸ್ಯೆಗಳು ಪರಿಹಾರ ಮಾಡಿ.
ಏನು ಸಮಸ್ಯೆ ಐತಮ್ಮ?
ಕೆಲವು ಜಮೀನು ಸಮಸ್ಯೆಗಳೆಲ್ಲ ಇತ್ತು, ಪರಿಹಾರ ಆಗೈತೆ.
ಓಕೆ,
ನನ್ನ ಮಕ್ಕಳಿಗೆ ಆರೋಗ್ಯ ಬಗ್ಗೆ ಕೊಡಬೇಕು. ಇನ್ನೂ ಕೆಲವು ಸಮಸ್ಯೆಗಳು ನನ್ನ ಕುಟುಂಬದವ್ರನ್ನೆಲ್ಲ ಇಲ್ಲಿ ಕರ್ಸ್ ನಮ್ಮ ಕುಟುಂಬದವ್ರನ್ನೆಲ್ಲ ಇಲ್ಲಿ ಕರೆಸ್ಕೊಬೇಕು.
ನೀವೇನಂತ ಹರಕೆ ಮಾಡ್ಕೊಂಡಿದ್ದೀರಿ? ಓಕೆ, ಅಲ್ಲ ನಿಮ್ಗೆ ಈಗ ಸಮಸ್ಯೆ ಕ್ಲಿಯರ್ ಆಗಕ್ಕೆ ಮುಂಚೆ ಇಲ್ಲಿ ದೇವ್ ಮುಂಚೆ ದೇವಸ್ಥಾನಕ್ಕೆ ಬಂದಿದ್ರಲ್ಲ, ಇಲ್ಲೇನು ಇದೇ ಥರ ಪೂಜೆ ಮಾಡಿಸ್ಬೇಕು, ಇಷ್ಟು ದುಡ್ಡು ಕೊಡ್ಬೇಕಂತ ಏನಾರು ಕೇಳಿದ್ರಾ ಸ್ವಾಮಿಯವರು?
ಹ್ಞೂ ಇಲ್ಲ, ನಾನು ನಂಗೆ ಒಳ್ಳೇದಾದರೆ ಆ ಯಮ್ಮನ ಕಟ್ಟಡಕ್ಕೆ ಕೊಡ್ತೀನಿ ಅಂದ್ಕೊಂಡಿದ್ದೆ.
ನೀವು ಅಂದ್ಕೊಂಡಿದ್ರಿ, ಬಟ್ ಅಲ್ಲಿ ಇಲ್ಲಿ ಯಾರು ಏನು ಕೇಳಿಲ್ಲ ಯಾರನ್ನು?
ಯಾ ನಾನು ಯಾರನ್ನ ಕೇಳಿ
ಅಲ್ಲ, ಇಲ್ಲಿ ಯಾರು ನಿಮ್ಮನ್ನ ಕೇಳಿಲ್ಲ ಇಷ್ಟೇ ಕೊಡಬೇಕು ಅಷ್ಟೇ ಕೊಡ್ಬೇಕಂತ ಏನು ಕೇಳಿಲ್ಲ.
ಯಾರು ಹೇಳಿ ಹೇಳಿ
ನೀವು ಮನ್ಸಲ್ಲಿ ಅಂದ್ಕೊಂಡಿದ್ದೀರಿ, ನಿಮ್ಮ ಸಮಸ್ಯೆ ಕ್ಲಿಯರ್ ಆಗಿದೆ ಈಗ.
ಹಾಂ, ಕ್ಲಿಯರ್ ಆಗೈತೆ, ಕ್ಲಿಯರ್ ಆಗೈತೆ.
ಓಕೆ,
ಆ ಯಮ್ಮನ ಇನ್ನೂ ಮಾಡಬೇಕು, ಇನ್ನೂ ಒಂದು ಕಡೆಯಿಂದ ಹಣ ಬರಬೇಕು.
ಈಗ ನೀವು ಬೇಡ್ಕೊಂಡಿದ್ದು ಬಂದೈತಾ?
ಬಂದೈತೆ, ನೆಮ್ಮದಿ ಸಿಕ್ಕೈತೆ ಸ್ವಲ್ಪ ನೆಮ್ಮದಿ.
ಓಕೆ ಓಕೆ, ನೆಮ್ಮದಿ ಸಿಕ್ಕೈತೆ. ಎಷ್ಟನೇ ಸಲ ಬರ್ತಾ ಇರೋದು ನೀವು?
ಇದು ಎರಡನೇ ಸಾರಿ
ನೀವು ದೇವಸ್ಥಾನದ ಬಗ್ಗೆ ಇಲ್ಲಿ ಯಾಕೆ ಹೆಂಗೆ ಗೊತ್ತಾಯ್ತು ನಿಮಗೆ?
ಫೋನಲ್ಲಿ ಗೊತ್ತಾಯ್ತು.
ಫೋನಲ್ಲಿ.
ಫೋನಲ್ಲಿ ನೋಡಿ ಯಾವಾಗಲೂ ತಿಳ್ಕೊತಾ ಇದ್ದೆ ಅಮ್ಮನ. ಫೋಟೋಗಳು ಇಡ್ಸ್ಕೊಂಬಂದು ಕೊಡು ಅಂದರೆ ಯಾರೂ ಕೊಡಿಲ್ಲ.
ಓಕೆ.
ಒಬ್ಬ ಹುಡುಗ ಬಂದ, ನನಗೇನಾದರೂ ಮಾಡಿ ಫೋಟೋ ತೆಗೆದ್ಕೊಂಬಂದು ಕೊಡು ಅಂದೆ.
ಹಾಂ.
ಐನೂರು ರೂಪಾಯಿ ಕೊಟ್ಟೆ, ಎಂಟು ಫೋಟೋಗಳು ಮಾಡ್ಕೊಂಬಂದ.
ಓಕೆ.
ಅವನ ಫೋಟೋಗಳು ಬಂದು ಬಾಗಿಲು ತಟ್ಟೋಷ್ಟೊತ್ಕ ಈ ಕಡೆ ರೂಮಿಂದ ಅಮ್ಮನ ನನ್ನ ಹತ್ರಕ್ಕೆ ಬಂದರು. ಇದೇ ರೂಪ
ಓಕೆ.
ಬಂದರು ನಮ್ಮ ಮನೆಗೆ. ಅವನ ಫೋಟೋ ತಂದು ಅಕ್ಕ ಅನ್ನೋಷ್ಟೊತ್ಕ ಅಮ್ಮನ ಬಂದ್ಲು.
ಓಕೆ.
ಅದು ಅಷ್ಟು ನನಗೆ ತುಂಬ ಖುಷಿ ಆಯಿತು. ನಮ್ಮಮ್ಮನ ನಮ್ಮ ಮನೆಗೆ ಅವಳೇ ಅಂತ ಖುಷಿ ಆಯಿತು.
ಆ ದೇವಿ ಶಕ್ತಿ ನಿಮ್ಗೆ ಗೊತ್ತಾಯಿತು.
ಆ ಅಮ್ಮನ ಶಕ್ತಿ ನನಗೆ ಗೊತ್ತಾಗೈತೆ. ಅದೇ ನಾನು ಕೆಲವ್ರಿಗೆಲ್ಲ ಹೇಳಿ ಆ ಅಮ್ಮನ ನಂಬ್ರಿ ಅಂಥೇಳಿ ನಮ್ಮೂರವ್ರು
ಇಲ್ಲಿ ಬರೋ ಇಲ್ಲಿ ಬರೋರ್ಗೆ ಏನು ಹೇಳ್ತೀರಾ ನೀವು? ಇಲ್ಲಿ ಬಂದರೆ ಭಕ್ತರಿಗೆ ರಶ್ ಇರುತ್ತೆ, ಲೇಟ್ ಆಗುತ್ತೆ.
ಮನೆಯಲ್ಲೇ ಕೂತ್ಕೊಂಡು ಬೇಡ್ಕೊಂಡ್ರು ಆ ಅಮ್ಮನ ನೆಮ್ಮದಿಯಿಂದ ಕೆಲಸ ಆಗ್ತೈತೆ. ಧರ್ಮಸ್ಥಳಕ್ಕೆ ಮದುವೆಕ ಅಂತ ಬಂದಿದ್ದಲ್ಲ, ಈ ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ಕಾರ್ ಮಾಡ್ಕೊಂಡು ಬಂದೆ. ದೇವಸ್ಥಾನಕ್ಕೆ ಬಂದು ಧರ್ಮಸ್ಥಳಕ್ಕೆ ಹೋದೆ ನಾನು.
ಓಕೆ.
ಮತ್ತೆ ಇವತ್ತು ನಮ್ಮೂರಾಗ ನನ್ನ ಮಕ್ಕಳನ್ನ ಅಕ್ಕಪಕ್ಕವ್ರನ್ನೆಲ್ಲ ಕರ್ಕೊಂಡು ಬಂದಿದ್ದೆ.
ಓಕೆ ಅಮ್ಮ, ಒಳ್ಳೇದಾಗಲಿ. ಯಾವೂರಣ್ಣ ನಿಮ್ಮದು?
ನಮ್ಮದು ರಾಯಚೂರು ಡಿಸ್ಟಿಕ್ಕು, ಸಿಂಧನೂರು ಸಿಂಧನೂರು ತಾಲೂಕು, ಅಲ್ಲೇ ತಿಡಿಗೋಳ ಗ್ರಾಮ.
ಹಾಂ. ಓಕೆ. ನಿಮ್ಗೆ ಇಲ್ಲಿ ಏನು ಸಮಸ್ಯೆ ಅಂತ ಬಂದಿದ್ದೀರಿ?
ಇಲ್ಲಿ ಒಂದು ಇಪ್ಪತ್ತು ಸಾವಿರ ಅಮೌಂಟ್ ಬರೋದಿತ್ತು ರೀ.
ಹಾಂ.
ಅದು ಅಮ್ಮನ ಬೇಡಿಕೆ ಒಳಗೆ ಬಂದವು, ಒಂದು ಎರಡು ಮೂರು ದಿವಸದಲ್ಲಿ ಬಂದವು.
ಓಕೆ. ಯಾವ ಊರಿಂದ ಬಂದಿರೋದು ನೀವು?
ನಾವು ತಿಡಿಗೋಳ ಗ್ರಾಮದಿಂದ ಬಂದೀವಿ ರೀ, ರಾಯಚೂರು ಡಿಸ್ಟಿಕ್.
ರಾಯಚೂರು. ಓಕೆ. ಈಗ ನೀವು ಇಲ್ಲಿ ದೇವಸ್ಥಾನ ಇದೆ ಅಂತ ಹೇಳಿದ್ಯಾರು ನಿಮಗೆ?
ಇಲ್ಲಿ ಹಿಂಗೆ ಡ್ಯೂಟಿಯಲ್ಲಿ ನೋಡಿ
ಯೂಟ್ಯೂಬಲ್ಲಿ ನೋಡಿ ಬಂದಿದ್ದು. ನೀವು ಇಲ್ಲಿ ಮುಂಚೆನೇ ಬಂದಿದ್ದೀರಾ, ಇವಾಗ ಫಸ್ಟ್ ಟೈಮ್ ಬರ್ತಾ ಇರೋದು?
ಮುಂದೆ ಬಂದು ಬೇಡ್ಕೊಂಡು ಹೋದ್ವಿ, ಬಂದವು.
ಬೇಡ್ಕೊಂಡು ಹೋಗಿದ್ರಿ. ಇಲ್ಲಿ ಬೇಡ್ಕೊಂಡೋಗಿ ಇಲ್ಲಿ ಯಾರಾದ್ರು ನಿಮ್ಗೆ ಇಷ್ಟೇ ಹರಕೆ ಕೊಡಬೇಕು, ಇಲ್ಲ ಇಷ್ಟೇ ರಸೀದಿ ದುಡ್ಡು ಕೊಡಬೇಕು ಅಂತ ಹೇಳಿದ್ರಾ?
ಇಲ್ಲ ಇಲ್ಲ, ಏನೇನು ಹಂಗೇನಿಲ್ಲ, ಏನಿಲ್ಲ.
ಏನು ಹೇಳಿಲ್ಲ. ನಿಮ್ಮ ಮನಸ್ಸಲ್ಲಿ ಏನು ನೀವು ಬೇಡ್ಕೊಂಡು ಹೋಗಿದ್ರಿ?
ಮನಸ್ಸಲ್ಲಿ ಏನು ಬೇಡ್ಕೊಂಡು ಅದು
ಈಗ ನಿಮ್ಮ ಸಮಸ್ಯೆ ಕ್ಲಿಯರ್ ಆಗಿದೆ.
ಕ್ಲಿಯರ್ ಆಯಿತು.
ಯಾವ ಊರಿಂದ ಬಂದಿರಿ ನೀವು?
ಕಮಲಾಪುರ ಸರ್ ಗರಮ್ಮ, ಗುಡಿಬಂಡೆ ತಾಲೂಕು, ತಿಪಟೂರು ತಾಲೂಕು.
ಓಕೆ. ಹಾಂ.
ಇಲ್ಲಿಂದ ಒಂದು ಸಲ ಇಲ್ಲಿ ನಮ್ಮ ಪಾಪುನ ಕರ್ಕೊಂಡು ಬಂದಿದ್ದು ನಾವು ಯೂಟ್ಯೂಬ್ ಹಾಂ ತಿಪ್ಟೂರಿಂದ ಯೂಟ್ಯೂಬಲ್ಲಿ ನೋಡ್ಕೊಂಬಿಟ್ಟು ಯೂಟ್ಯೂಬಲ್ಲಿ ನೋಡಿದ್ದು ಹಿಂಗೆ ಹಿಂಗೆ ದೇವರಿದೆ ಅಂತ ಹೇಳ್ಬಿಟ್ಟು.
ತಿಪ್ಟೂರಿಂದ. ಓಕೆ. ಓಕೆ.
ಇಲ್ಲಿ ಬಂದಮೇಲೆ ಒಂದು ಸ್ವಲ್ಪ ಮಾತು ಸ್ವಲ್ಪ ಪರವಾಗಿಲ್ಲ ಸರ್, ಮಾತಾಡ್ತಿರ್ಲಿಲ್ಲ.
ಮಾತು ಮುಂಚೆ ಮಾತಾಡ್ತಿರ್ಲಿಲ್ಲ, ಹುಟ್ದಾಗಿಂದನಾ ಇಲ್ಲ?
ಇಲ್ಲ ಹುಟ್ತಾನೆಲ್ಲ ಮಾತು ಬರ್ತಾ ಇರಲಿಲ್ಲ.
ಓಕೆ.
ಸ್ವಲ್ಪ ಇಲ್ಲಿ ಬಂದಮೇಲೆ ಸ್ವಲ್ಪ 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 ಮಾತಾಡ್ತಾರೆ ಸರ್, ಮಾತಾಡ್ತಾರೆ.
ಮಾತಾಡ್ತಾ ಇದ್ದೆ. ಇಲ್ಲಿಂದ ಏನು ತಗೊಂಡು ಹೋಗಿದ್ರಿ ನೀವು?
ನಾವು ಪ್ರಸಾದ ತಗೊಂಡಿದ್ವಿ ಸರ್, ಇದು ತೀರ್ಥ ಅಂದಾಗೆ ಡೈಲಿ ಸ್ವಲ್ಪ ಸ್ವಲ್ಪ ಕುಡಿಸ್ರಿ ಅಂತ ಹೇಳಿದ್ದು.
ಏನೇನು ಪ್ರಸಾದ? ತೀರ್ಥ. ಓಕೆ. ಗುರುಗಳನ್ನ ಮಾತಾಡ್ಸಿದ್ರ ಸ್ಟಾರ್ಟಿಂಗ್ ಬಂದಾಗ?
ಹ್ಞೂ ಮಾತಾಡ್ಸಿ ಮಾತಾಡ್ಸಿ ಮಾತು ಬರ್ತಾವೆ ಹೋಗ್ರಿ ಅಂತ ಹೇಳಿದ್ರು.
ಮಾತಾಡ್ಸಿದ್ರಿ. ಏನು ಹೇಳಿದ್ರು ಗುರುಗಳು? ಮಾತು ಬರ್ತಾ ಆಶೀರ್ವಾದ ಮಾಡಿದ್ರು, ಪಾಪ ಮುಟ್ಟಿ ಆಶೀರ್ವಾದ ಮಾಡಿದರು, ಯಂತ್ರನೂ ಕಟ್ಟಿದ್ರು.
ಹ್ಞೂ ಹಾಂ ಮಾಡಿದ್ರು, ಹಾಂ ಮಾಡಿದ್ರು. ಯಂತ್ರನೂ ಕಟ್ಟಿದ್ರು ಆಮೇಲೆ ಇದರಲ್ಲಿ. ಹ್ಞೂ
ನಿಮ್ಗೆ ಇಲ್ಲಿ ಏನೋ ಇಷ್ಟೇ ಕಾಣಿಕೆ ಕೊಡಬೇಕು, ಇಷ್ಟೇ ದುಡ್ಡು ಕೊಡಬೇಕು ಅಂತ ಏನಾದ್ರು ಕೇಳಿದ್ರಾ?
ಏನು ಹೇಳಿಲ್ಲ, ಏನು ಏನಿಲ್ಲ ಸರ್, ಏನಿಲ್ಲ ಏನಿಲ್ಲ.
ಏನು ಕೇಳಿಲ್ಲ. ಓಕೆ.
ಬಂದಿದ್ದು ಬಲಗಡೆ ಆಯಿತು ಪ್ರಸಾದ.
ಓ ಹಾಂ.
ಒಂದು ಸಲ ಬಂದು ಈ ಸತಿ ಹೋಗ್ಬೇಕು ಅಂತ ಇಲ್ಲಿಗೆ ಒಂದು ವರ್ಷದಿಂದ ಪ್ರಯತ್ನ ಪಟ್ಟು ಅದು ಈಗ ಇವತ್ತು ಬರೋಕೆ ನಮಗೆ ದಾರಿ ಆಯ್ತು ಸರ್.
ಓಕೆ. ಸರಿ ಆಯಿತು.
ಹ್ಞೂ ಬೈಕು ಕೇಳಿದ್ರೆ ಬೈಕು ಇಲ್ಲ ಅನ್ಸ, ಬೈಕ್ ಹಬ್ರದ್ದು ಕೊಡ್ತಾರಲ್ಲ ನಮ್ಗೆ ಇಲ್ಲಿ ಬರೋಕೆ ಬೈಕ್ ಇಲ್ಲ ನಮ್ಮ ಹತ್ರ.
ಈಗ ಇಲ್ಲಿಂದ ಇಲ್ಲಿ
ಬೈಕ್ ಹೊಸ ತಾಂದೆ ಇಲ್ಲಿ ಬಂದೆ ಸರ್.
ಹೊಸದೇ ತಗೊಂಡ್ರಿ?
ಹೊಸದೇ ತಗೊಂಡೆ.
ನಿಮ್ಮ ಹತ್ರ ಗಾಡಿ ಇರಲಿಲ್ಲ?
ಗಾಡಿ ಇರಲಿಲ್ಲ ನಮ್ಮ ಹತ್ರ.
ಓಕೆ, ನೀವು ದೇವ್ರ ಹತ್ರ ಬೇಡ್ಕೊಂಡಿದ್ರಾ?
ಹ್ಞೂ, ಬೇಡಿಕೆ ಅಂದ್ರೆ ಸರ್ ನಮ್ಗೆ ಒಳ್ಳೇದಾದ್ರೆ ಇಲ್ಲಿ ಬಂದು ಹೋಗ್ತೀನಿ, ಇನ್ನೂ ಎರಡು ಮೂರು ಸಲ ಅಲ್ಲಿ ಬಂದು ಹೋಗ್ತೀನಿ, ನಮ್ಮ ಹುಡುಗಿ ಮಾತು ಬಂದರೆ ಅಂತ ಹೇಳ್ಬಿಟ್ಟು ಬೇಡಿಕೆ.
ಈಗ ಮಾತಾಡುತ್ತೆ?
ಮಾತಾಡ್ತೀವಿ.
ಈಗ ನೀವೇನು ಈಗ ತೀರ್ಥ ದಿನ ಕುಡಿಸ್ತೀರಾ?
ಹ್ಞೂ, ನೀನೇ ಕೊಡ್ತೀವಿ.
ಇಲ್ಲಿ ಬಂದಿರೋ ಭಕ್ತರಿಗೆ ಏನು ಹೇಳ್ತೀರಾ?
ಬನ್ನಿ ಇಲ್ಲಿಗೆ, ಚೆನ್ನಾಗಿ ಪರವಾಗಿಲ್ಲ, ಒಳ್ಳೆ ಒಳ್ಳೆ ಗುಣವಾಗುತ್ತೆ. ಯಾರು ಕೆಟ್ಟದಾಗ ಯಾರು ಮಾತಾಡಲ್ಲ, ಏನೂ ಇಲ್ಲ, ದೇವರು ಒಳ್ಳೆ ಪರವಾಗಿಲ್ಲ ಅಂತ ಹೇಳ್ತೀವಿ.
ನಂಬಬೇಕು.
ಹಾಂ, ನಂಬಬೇಕು ಅಷ್ಟೇ. ನಂಬಿದವ್ರಿಗೆ ಇದು ದೇವರು, ನಂಬಿದವ್ರಿಗೆ ಇಲ್ಲ ಅಷ್ಟೇ ನಾವು ಹೇಳೋದು.
ಓಕೆ.
ಅರಸೀಕೆರೆ ನಮ್ಮದು. ನನಗೆ ಸೈಡು ತಲೆನೋವು ಬರೋದು, ಸಿಕ್ಕಾಪಟ್ಟೆ ತಲೆನೋವು, ಕಣ್ಣು ಮತ್ತು ಹಿಂದ್ಗಡೆ ಎಲ್ಲ ನೋವು ಬರೋದು.
ಎಲ್ಲ ಇರೋ.
ನಾನು ಹಾಸ್ಪಿಟ್ಲಿಗೆಲ್ಲ ತೋರಿಸ್ದೆ, ಹುಷಾರಾಗಿರ್ಲಿಲ್ಲ. ಆಮೇಲೆ ಮೊಬೈಲಾಗ ಒಂದ್ಸತಿ ನಾನು ಫೋಟೋ ನೋಡಿ ಕೈ ಮುಕ್ಕೊಂಡಿದ್ದೆ, ಈ ಥರ ಹುಷಾರಾದರೆ ಬಂದು ಹಣ್ಣು ಕೈ ಮಾಡಿಸ್ತೀನಿ ಅಂತ. ಮೂರು ತಿಂಗಳಾಯ್ತು, ಮೂರು ತಿಂಗಳಿಂದ ಮತ್ತೆ ನಂಗೆ ತಲೆನೋವಿಲ್ಲ, ಏನೂ ಇಲ್ಲ. ನಾನು ಬರ್ತೀನಿ ಬರೋಕ್ಕಾಗಲಿಲ್ಲ. ಎಣ್ಣೆ ದಿನ ಚಳಿ ಜ್ವರ ಜಾಸ್ತಿ ಆಗಿತ್ತು.
ಬರ್ತೀನಿ ಬರಲಿಲ್ಲ ಅಂದರೆ?
ಹಾಂ, ಆಮೇಲೆ ನಾನು ನೆನ್ನೆ ದಿನ ಇಲ್ಲ, ಇವು ನಾಳೆ ಬಂದೇ ಬರ್ತೀನಿ ಅಂತ ಹೇಳಿ ಇದು ಮಾಡ್ಕೊಂಡೆ. ಚಳಿ ಜ್ವರ ಮೈಕೈ ನೋವು ಏನಿರಲಿಲ್ಲ. ಹಾಗೆ ನಮ್ಮ ಸ್ನೇಹಿತರದ್ದು ಒಂದು ಪ್ರಾಬ್ಲಮ್ ಇತ್ತು, ಅವರು ನಾನು ಬರ್ತೀನಿ ಅಂದರು. ಅದಕ್ಕೆ ಅವ್ರನ್ನೂ ಕರ್ಕೊಂಡು ನಾನು ಬಂದೆ.
ಎಲ್ ಇ ಡಿ ಲೈಟಿಂಗ್ ತಂದು ಕೊಡ್ತೀವಿ, ಯಾಕೆಂದ್ರೆ ಕತ್ಲಾಗಿದೆ. ನನ್ನ ಕೈಲಿ ಆದಷ್ಟು ಎಷ್ಟಾಗ್ತೈತೋ ಅಷ್ಟು ತಂದು ಕೊಡ್ತೀನಿ ನೆಕ್ಸ್ಟ್ ಬಂದಾಗ.
ಎಲ್ಲ ಅಪರೂಪಕ್ಕೆ ಕೇಳಿ ಕತ್ಲಾಗಿದ್ದೀರ ನೀವು ಅಂತ. ಕರೆಂಟ್ ಹೆಂಗಿದೆ, ಬಾಗ್ಲಿಲ್ಲ, ಬೀಗಿಲ್ಲ, ಅಲ್ಲೇನು ದೇವಸ್ಥಾನ ಹೆಂಗೆ ಓಡಾಡ್ತಾರೆ ಯಾರು ಕೇಳಿಲ್ಲ. ಅಣ್ಣ ನೀನೇ ಕಣ ಫಸ್ಟ್ ಕೇಳಿದ್ದು ನನ್ನ, ಅದಕ್ಕೆ ಅಣ್ಣ ಅಂದಿದ್ದು ನೋಡಿ, ಇಬ್ರು ಬಾಣ್ಲಿ, ಅದಕ್ಕೆ ಅಣ್ಣ ಅಂದಿದ್ದನ್ನ.
ಮಡ್ಲಕ್ಕಿ ಯಾರಿಗೆ ಕೊಡೋ
ಜೋರಾಗಿ ಒಂದ್ಸಲ ಅಣ್ಣಗೆ thanks ಅಣ್ಣ.
ಅಣ್ಣ ಮಡ್ಲಕ್ಕಿ ಅಣ್ಣ.
ನಿಮ್ಮ ಕೈಲಿ ಏನು ಶಕ್ತಿ ಇದೆ ಮಾಡೋಣ.
ಅಣ್ಣ ಮಡ್ಲಕ್ಕಿ.
ಇನ್ನೊಂದು ಸಣ್ಣ ವಿಷಯ ಹೇಳ್ತೀನಿ, ಬೇಜಾರ ಬೇಡಣ ಹಂಗಂತಾರೆ ಅಂತ.
ಹೇಳಿ ಸ್ವಾಮಿ.
ನೀವು ಲೈಟ್ಗಳು ಇದಾವೆ, ಎಲ್ ಇ ಡಿ ಇದಾವೆ,
ಹ್ಞೂ
ನಿಮ್ಮ ನಂಬರ್ ಕೊಡಿ, ನಾನು ಹೇಳ್ತೀನಿ ಅಣ್ಣ, ನಾನು ಹೇಳ್ತೀನಿ.
ಬೇಕೋಸ್ ಗಂಟೆ ಇದಾವೆ. ಅದ್ರ ಬದಲಿಗೆ ನೀವು ದೇವಸ್ಥಾನಕ್ಕೆ ಏನೋ ಸಹಾಯ ಮಾಡಿ. ಯಾಕೆಂದ್ರೆ ಈಗ ಮಾವಿನ ತೋಪು ನಮ್ದಲ್ಲ, ರೋಡು ನಮ್ದಲ್ಲ, ಅದು ತಗೋಬೇಕು ಅಂತಿದ್ದೀನಿ.
ಸರಿ ಸ್ವಾಮಿ, ಸರಿ ಸ್ವಾಮಿ,
ಯಾಕೆ ಗೊತ್ತಾ, ಹತ್ತು ಜನ ಉಳ್ಕೊಳ್ಳಿ ಸಾಕು ನಿತ್ಯ. ಹತ್ತು ಜನ ಬಡಬಗ್ರು, ಈ ಉತ್ತರ ಕನ್ನಡ ಕಡೆ ಜನ ಜಾಸ್ತಿ ಬಂದು ಉಳ್ಕೊಂತಾರೆ.
ಸರಿ ಸ್ವಾಮಿ. ಅದ್ರ ಅದ್ರದ್ದು ಖರ್ಚೇನಿದೆ ನಿಮ್ಗೆ ಕೊಟ್ಬಿಡ್ತೀನಿ.
ಅದು ಖರ್ಚು ನನ್ನ ತಮ್ಮಂಗೆ, ನಾನು ದುಡ್ಡಿನವ್ರಿಗೆ ಬರಲ್ಲ, ದುಡ್ಡು ಇಸ್ಕೊಳಲ್ಲ ನಾನು.
ಸರಿ ಸರಿ, ಅವ್ರಿಗೆ ಕೊಟ್ಬಿಡ್ತೀನಿ ನಾನು,
ಅದು ಕೊಡಿ, ಒಂದು ರೂಪಾಯಿ ಕೊಡಿ ಪರವಾಗಿಲ್ಲ ಅಲ್ವಾ, ಒಂದೊಂದು ರೂಪಾಯಿ ಕೊಡಿ ಪರವಾಗಿಲ್ಲ.
ಪರವಾಗಿಲ್ಲ ಸ್ವಾಮಿ.
ಅಯ್ಯೋ, ಅದ್ರ ಒಂದು ರೂಪಾಯಿ ಐವತ್ತು ಪೈಸೆ ನಾವು ತಿಂತೀವಿ,
ದೇವಸ್ಥಾನ ಆದಮೇಲೆ ಫ್ಯಾನ್ಗಳು ತಂದು ಹಾಕ್ತೀನಿ.
ಅದೇನೋ ಮಾಡೋಣ ಅಣ್ಣ. ಆಮೇಲೆ ದೇವಸ್ಥಾನ ಏನಾಗಲ್ಲ, ದೇವಸ್ಥಾನ ಸಾಕು ಹಿಂಗೆ. ದೇವಸ್ಥಾನ ಅದ್ದೂರಿ ಕಟ್ಟೊಂದು ಯಾವ ದೇವ್ರು ಹೇಳಲ್ಲ, ನಾಲ್ಕು ಜನಕ್ಕೆ ಅನುಕೂಲ ಅಲ್ಲಿ. ನಾನು ದೇವಸ್ಥಾನ ಇಷ್ಟು ಸಿಂಪಲ್ ಕಟ್ಟೋದು ನಾನು.
ಯಾಕೆಂದ್ರೆ ಉತ್ತರ ಕನ್ನಡದವ್ರು ಎಲ್ಲೆಲ್ಲೋ ಮಲಗ್ತಾರೆ ರೋಡಲ್ಲಿ, ಕಾಡೂರಲ್ಲಿ ಬಹಳ ಜನ ಶ್ರಮ ಪಡ್ತಾರೆ.
ಅದು ನಮ್ಮ ಮನೆ, ಆ ಪಾಯ ಇದ್ರೆ ಆ ಮನೆ.
ಹಾಂ
ನಾವು ಸೀಟ್ ಮನೆಗಿದ್ದೀವಿ, ನಾವು ಫಸ್ಟ್ ಇಲ್ಲಿದ್ದೀವಿ, ಈಗ ಸೀಟ್ ಮನೆಗಿದ್ದೀವಿ.
ಫಸ್ಟ್ ಇದ್ದಿದ್ದು ಫಸ್ಟ್ ಇದ್ದಿದ್ದು
ಒಳಗಡೆ ಒಂದೇ ಒಂದು ಸೋಪ್ ಐತಿ, ನೆಲವೇ ಶಾಶ್ವತ, ಮುಂದೆಲ್ಲ ಬೊಗಡಿತಿ.
ಸರಿ ಸರ್.
ಆರೋಗ್ಯ ಇದ್ದೀವಿ, ಒಡವೆ ಹಾಕೊಂಡಿಲ್ಲ ಅಷ್ಟೇ. ಹತ್ತು ರೂಪಾಯಿ ಕೊಡಿ ಸಾಕು, ಐದು ರೂಪಾಯಿ ಬಡವರು ಕೊಡೋಣ. ನೋಡಿದ್ರಲ್ಲ ಅಂಧಾಶ್ರಮ ವೃದ್ಧಾಶ್ರಮ ಶಾಲೆಗಳಿದ್ರೆ ನಾವು ದಾನ ಮಾಡೋಣ. ಯಾರಿಗೆ ಬಸ್ ಚಾರ್ಜಿಲ್ಲ ಕೊಡೋಣ, ಹ್ಯಾಂಡಿಕ್ಯಾಪ್ ಪೇಷಂಟ್ ಅಂತರ ಕಟ್ಟೋಣ ಅಲ್ಲಪ್ಪ. ಒಂದು ನಾಲ್ಕು ಜನ ಬೈಯೋಣ, ನಾಲ್ಕು ಜನ ಬುದ್ಧಿ ಹೇಳೋಣ ಅಷ್ಟೇ. ಸತ್ತ ಯಾರು ಹೊತ್ಕೊಂಡು ಹೋಗಲ್ಲ, ತೂನ್ಬಾರ್ದು ಅಂತ ನನ್ನ ಭಾವನೆ ಅಲ್ರ. ಭಾಳ ಸಂತೋಷ ಅಣ್ಣ. ಲೈಟ್ ದುಡ್ಡು ಬದಲು ಸುಮ್ಮನೆ ಏನೋ ಮಾಡೋ ಬದಲು ನಾವು ಏನು ಮಾಡ್ತೀವಿ, ಮತ್ತೆ ಮರಿ ಕಡಿತೀವಿ, ಕುರಿ ಕಡಿತೀವಿ, ಅರಿಕೆ ಮಾಡ್ಕೋಬೇಡಿ.
ನಾನು ನಂಬರ್ ಕೊಡ್ತೀನಿ.
ಅದ್ರ ಬದಲು ದುಡ್ಡ ನೀವು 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 ಎಷ್ಟಾಗುತ್ತೆ ಅಷ್ಟು ಕಾಣಿಕೆ ಡಬ್ಬಲ್ ಹಾಕಿ ಒಂದೊತ್ತು ಊಟ ಮಾಡಿಸ್ಬಿಡೋಣ.
ಅವ್ನು ಅನ್ನ ಪ್ರಸಾದ ಮಾಡ್ತಾನೆ.
ಈಗ ಒಬ್ರು ತಿಂತಾರೆ, ಈಗ ನಾನು ಗೌಡ್ರು, ನನ್ನ ಎಲ್ಲ ಜಾತಿ ಇದೆ ಅಂತವ, ಎಲ್ಲ ಲಿಂಗಾಯತ ಸಮೇತ ಇದ್ದಾರೆ, ಸಾಬ್ರು ಸಮೇತ ಇದ್ದಾರೆ, ಅವ್ರು ಲಿಂಗಾಯತರು. ಅಲ್ಲಿ ನೋಡಿ ಮಣಿಪಾಲ ಅವನು ಅವನು ವಿಡದವ ಮಣಿಪಾಲ ಮಂಗ್ಸ್ಬಿಟ್ಟಿದ್ರು ಅವನ್ನ. ಏ ಪ್ರಶೆ, ಏ
ನಾನು ಇದು ಎರಡನೇ ಸರಿ ಬಂದಿರೋದು ಅಮ್ಮನ ಹತ್ರ.
ಯಾವೂರು?
ನಿಮ್ಮ ಹೆಸರು?
ಎಸ್ಲೂರು, ಸಕಲೇಶ್ಪುರ ತಾಲೂಕು.
ಹಾಂ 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 ಹಾಂ
ಇಲ್ಲಿ ಬಂದಾಗ ಆ, ಎರಡನೇ
ಹೇಳೋಕ್ಕಾಗ್ತಿಲ್ಲ.
ಇಲ್ಲಿ ಹ್ಞೂ
ಎರಡನೇ ಸರಿ ಅಮ್ಮನ ಹತ್ರ ನನ್ನ ಮಗಳಿಗೆ ಫೀಸ್ ಕಟ್ಟಬೇಕು ನೆಕ್ಸ್ಟ್ ಇಯರ್ಗೆ, ಈ ವರ್ಷಕ್ಕಲ್ಲ ಕಟ್ಟಬೇಕು, ಒಳ್ಳೆ ಕಾಲೇಜಲ್ಲಿ ಓದಿಸ್ಬೇಕು ಅಂತ ಕೇಳ್ಕೊಂಡು ಹೋಗಿದ್ದೆ.
ಹ್ಞೂ ಹ್ಞೂ
ಆಗ ನಾನು ನನ್ನ ಇಬ್ಬರು ಸ್ನೇಹಿತರ ಹತ್ರ ನೂರು ನೂರು ರೂಪಾಯಿ ಕೇಳಿದ್ದೆ ಅಷ್ಟೇ, ಅಂದರೆ ನಿಮ್ಮ ಆಶೀರ್ವಾದ ಇರಲಿ ಅಂತೇಳಿ.
ಹ್ಞೂ
ಅವರು ಹತ್ತು ಸಾವಿರದ ಒಂದು ರೂಪಾಯಿ ಅಕೌಂಟಿಗೆ ಹಾಕಿದ್ರು. ಇನ್ನೊಬ್ಬರು ಯತೀಶ್ ಅಂತೇಳಿ ನನ್ನ ಫ್ರೆಂಡು, ನಾನು ಕೇಳಲೇ ಇಲ್ಲ, ಯಾಕೆಂದರೆ ಸ್ನೇಹ ಹಾಳು ಹಾಳು ಮಾಡ್ಕೋಬಾರ್ದು ಅಂತೇಳಿ.
ಹ್ಞೂ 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 ಅಷ್ಟು.
ನಾನೊಬ್ಬ ಟೀಚರು, ಆದರೆ ಮೂರು ವರ್ಷದಿಂದ ಕೆಲಸಕ್ಕೆ ಹೋಗ್ತಿಲ್ಲ.
ಹ್ಞೂ
ಅವರು ನನಗೆ ಅಮ್ಮನ ಕೃಪಾಶೀರ್ವಾದದಿಂದ ಒಂದು ಲಕ್ಷದ ಒಂದು ಸಾವಿರ ರೂಪಾಯಿನ ನಿನ್ನೆ ಫೀಸ್ ಕಟ್ಟಿದ್ರು.
ಹ್ಞೂ
ಅದಕ್ಕೆ ಇಲ್ಲಿ ದರ್ಶನ ಮಾಡ್ಕೊಂಡು ಹೋಗೋಣ ಅಂತೇಳಿ ಬಂದೆ.
ಭಾಳ ಸಂತೋಷ, ಭಾಳ ಸಂತೋಷ.
ಮಲ್ಕೊಂಡಿದ್ದ, ಏನು ಹಚ್ಚಿದ್ದಿಲ್ಲ. ಹಿಂಗೆ ಮೊಬೈಲಲ್ಲಿ ನೋಡಿಬಿಟ್ಟು ಅಮ್ಮನ ತಾಯಿ ಕ ಅಮ್ಮನ ಕೈಯಲ್ಲಿ ಹರಕೆ ಕಟ್ಸಿದ್ವಿ.
ಯಾವ ಊರು ನೀವು?
ನಮ್ಮದು ದುರ್ಗ ಏನು ದುರ್ಗ ಡಿಸ್ಟಿಕ್ಕು, ಮೊಳಕಾಲ್ಮೂರು ತಾಲೂಕು, ಹಾನಗಲ್ಲು.
ಆನ್ಗಲ್ ಗೊತ್ತ ನನಗೆ? ಗೊತ್ತು ಗೊತ್ತು ಗೊತ್ತು
ಹಾನಗಲ್ಲು, ಬಳ್ಳಾರಿ, ಬಳ್ಳಾರಿ ಹತ್ರ ಹಾನಗಲ್ಲು.
ನಾವು ಹಾನಗಲ್ಲಿಂದ
ಗೊತ್ತು ಗೊತ್ತು. ನಾನು ಲಾರಿ ಡ್ರೈವರು, ಬಳ್ಳಾರಿ ಆಂಜನೇಯಗೆಲ್ಲ ಕ್ಲೀನರ್ ನಾನು. ಅದು ಒಟ್ಟು ಹದಿನಾಲ್ಕು ವರ್ಷ ಡಿಪಾರ್ಟ್ಮೆಂಟ್ ಇದ್ದೀನಿ ನಾನು. ಆಂಜನೇಯ ಬಸ್ ಹೊಡೆದು ಲಾಸ್ಟಿಗೆ ಗೌರ್ಮೆಂಟ್ ಕೆಲಸ ಆಗ ದೇವ್ರು ಸಿಕ್ಕಿದ್ದು ನನಗೆ. ಲಾರಿ ಬಸ್ ಅಲ್ದೀನಿ, ಸಂಬಳ ಎಷ್ಟು ಗೊತ್ತ ನನಗೆ? ಹನ್ನೆರಡು ರೂಪಾಯಿ ಕ್ಲೀನರ್ ಕೆಲಸಕ್ಕೆ. ಜಗಜ್ಯೋತಿ ಬಸ್ಸು ನೇತಾಡ್ದೆ
ಹಾಂ
ನಾವು ನಾವು ಹಾನಗಲ್
ಕ್ಲೀನರ್ ಅವ ನಾನು.
ನಿಂತ್ಕೊಳ್ರಮ್ಮ,
ಬಂದೀವಿ ಸ್ವಾಮಿ.
ನಿನಗೇನಾಯ್ತು?
ನಾವು ಆಕ್ಸಿಡೆಂಟ್ ಆಯಿದ್ವಿ.
ನಿಂದು ಜೇನುತುಪ್ಪ ಸುಣ್ಣ ಹಚ್ಚು ಇರಂಗೆ ಎಲ್ಲೆಲ್ಲಿ ಕೈ ನೋಯ್ತು?
ಇಲ್ಲ, ಏನು ನೋವು ನೋವೇನಿಲ್ಲ ಸ್ವಾಮಿ. ಅಂದರೆ ಕೈ ಕಾಲು ಏನು ಬರ್ತಿಲ್ಲ ಅಷ್ಟೇ.
ಹಳಿಯೆಲ್ಲ ಮಗಳ ಗಂಡ ಎರಡು ಒಂದೇ ಹಚ್ಚು. ಹೇಳಿದ್ದಾರ ಕೇಳು. ಜೇನುತುಪ್ಪ ಸುಣ್ಣ ಹಚ್ಚು. ಏನು ಕೈ ಕಾಲು ನೋವು ಇದ್ರೆ ಜೇನುತುಪ್ಪ ಸುಣ್ಣ ಹಚ್ಚು, ಕೈ ಬಿಡುತ್ತೆ. ಮರಳು ತಾಸು ಹಾಕಿ ಕೊಡ್ಕೊ.
ಹಾಂ,
ಮರಳು ಮರಳಲ್ಲಿ ಉಪ್ಪು ಮರಳು ಹುರಿದ್ಬಿಟ್ಟು
ಸುಮ್ಮ ಅಲ್ಲೇ ಇದೆ.
ನಾನು ಮತ್ತಾರಪ್ಪ
ಇಲ್ಲಿ ಕಟ್ಟಿ ಸ್ವಾಮಿ.
ಇದು ಸೋರಿಯಾಸಿಸ್ ಪ್ರಾಬ್ಲಮ್ ಭಾಳ ಆಗೈತೆ ಸರ್.
ಈ ಮಾಲ್ಗಳು ಮಸ್ತ್ ಇದಾವೆ ಸ್ವಾಮಿ.
ಸೋರಸ್ ಅಂದ್ರೆ ಏನು?
ಚರ್ಮ ಸ್ಕಿನ್ ಪ್ರಾಬ್ಲಮ್ ಇದಾಗಿ ನಮ್ಮ ಬ್ರದರ್ ಇವರು. ನಾವು ಚಿತ್ರದುರ್ಗ ಡಿಸ್ಟಿಕ್ಕು, ಮೊಳಕಾಲ್ಮೂರು ತಾಲೂಕು, ಹಾನಗಲ್ ಅಂತೇಳಿ.
ಹ್ಞೂ ಹ್ಞೂ
ಎರಡು ದಿವಸ ಮೆಡಿಸಿನ್ ಏನೋ ರಿಯಾಕ್ಷನ್ ಆಗಿಬಿಟ್ಟು ಕೋಮಾ ಸ್ಟೇಜ್ ಲೆವೆಲ್ಗೆ ಹೋಗಿದ್ರು.
ಹ್ಞೂ
ಅದಾದಮೇಲೆ ಇದೇ ಥರ ಏನು ಭಾಳ ಸಮಸ್ಯೆ ಆಯ್ತು ಏನಂತ ಆಮೇಲೆ ತಾಯಿದು ಫೇಸ್ಬುಕ್ಕಲ್ಲಿ ನೋಡಿಬಿಟ್ಟು ಕೈ ಮುಗಿದು ಈ ಥರ ಅಮ್ಮ ಮೇಲಾದರೆ ಸನ್ನಿಧಾನಕ್ಕೆ ಬಂದು ಹೋಗ್ತೀವಮ್ಮ ಅಂತೇಳಿ. ಅವನು ಅವತ್ತು ಸಾಯಂಕಾಲ ಬಸ್ ಸೇರಿಸಿದ್ವಿ, ಅಲ್ಲೇ ವಾಮಿಟ್ ಮಾಡ್ಕೊಂಡೇಟಿ ಅಲ್ಲೇ ಸ್ವಲ್ಪ ಕ್ಲಿಯರಾಗಿ ಹಾಸ್ಪಿಟ್ಲ್ ಹೋಗೋಷ್ಟೊತ್ತಿಗೆ ಅವನೇ ಫೋನ್ ಮಾಡಿ ನಡ್ಕೊಂಡೋಗಿ ಆರಾಮ್ ಚೆನ್ನಾಗಿದ್ದ. ಅಲ್ಲಿಂದ ಬಂದು ಮತ್ತೆ ಎರಡು ಸಲ ಹೋಗಿ ಬಂದಿದ್ದಾನೆ. ಇದೇ ಥರ ಮನುಷ್ಯನು ಕ್ಲೀನಾಗಿದ್ದಾನೆ.
ಕುಡೀರಿ ಕುಡೀರಿ.
ಒಂದು ಅರ್ಧ ಗಂಟೆ ಒಂದು ಗಂಟೆ ಕೂತೀರಿ, ಒಂದು ಚೂರು ಒಂದೇ ಒಂದು ಆರಾಮ. ಯಾಕೆ ತಂಗಿ ಬರೋದೆ?
ನಾನು ನಾಲ್ಕು ಸತಿ ಬಂದಿದ್ದೆ ಸರ್. ಫಸ್ಟ್ನೇ ಸತಿ ಕಾರಲ್ಲಿ ಹಿಡ್ಕೊಂಡು ಹತ್ತಿಸ್ಕೊಂಬಂದಿದ್ದು ನಾನು.
ಹ್ಞೂ ಹ್ಞೂ
ಫುಲ್ ಓಡಾಡ್ತಲೇ ಇರಲಿಲ್ಲ.
ಹ್ಞೂ
ಅವರು ಆ ಕಡೆ ಈ ಕಡೆ ಮೂಳೆ ಸೋದೋಗ್ಬಿಟ್ಟೈತೆ, ಬೇರೆದು ಹಾಕ್ಬೇಕು ಅಂತ ಹೇಳಿದರು ಎರಡು ಸೈಡು ಆಸ್ಪತ್ರೆಗೆ.
ಹ್ಞೂ ಹ್ಞೂ
ನಾನು ಬೇಡ, ನನ್ನ ಮಗು ಚಿಕ್ಕದೈತೆ ಅಂತ ಹೇಳ್ಬಿಟ್ಟು ಸಾಲ ಮಾಡೋದು ಬೇಡ, ನಾನು ಡ್ರೈವರ್ ಸುಮ್ಮನೆ, ಹಾಂ ಹಂಗಾಗಿ ನಾನು ಬೇಡ ಅಂತ ವಾಪಸ್ ಬಂದ್ವಿ.
ಹ್ಞೂ
ಬಂದು ಹಿಂಗೆ ಫೋನ ನೋಡ್ತಿರ್ಬೇಕಾದ್ರೆ ಡೈಲಿ ನಾನು ಫೋನ್ ತೆಗಿತಿದ್ದಂಗೆ ಬರೋದು.
ಹ್ಞೂ ಹ್ಞೂ
ಅದರಿಂದ ಯಾರೋ ನಮ್ಮ ಫ್ರೆಂಡ್ ಕರ್ಕೊಂಡು ಕಾರಾಗ ನನ್ನ ಹಿಡ್ಕೊಂಡು ಕರ್ಕೊಂಬಂದಿದ್ರು. ಇಲ್ಲಿ ಈಗಾಗಲೇ ನಾಲ್ಕು ಸತಿ ಬಂದಿದ್ದೀನಿ. ಪಚ್ಕಸ್ ಅಂದರೆ ಸುಮಾರು ಪರವಾಗಿಲ್ಲ. ಅಲ್ಲಿ ಎರಡನೇ ಸತಿ ಬಸ್ನ ಬರ್ತಾಯಿದ್ದೀನಿ. ಹೋದ ಸತಿ ನಿಮ್ಮ ಕಾಲಿಗೆ ಏನಾಯ್ತು ಅವತ್ತು ಬಂದಿದ್ದೆ.
ಹ್ಞೂ
ಆಮ್ಯಾಗೆ ಸ್ವತಂತ್ರ ದಿನಾಚರಣೆ ದಿನ ಬಂದಿದ್ದೆ.
ಹ್ಞೂ
ತಿರ್ಗಾ ನಮ್ಮ ಮನೆಯವ್ರ ಕನ್ಸ ಅವತ್ತು ಒಂಬಳೆ ಥರ ನಿಂತ್ಕೊಂಡಿದ್ದೆ.
ಹ್ಞೂ
ಅದೇ ಮಾಡಿದೆ, ಬಸ್ನಾಗ ಹೊಡೆದೋಗ್ಬಿಡ್ತೈತೆ ಅಂತ ತರಲಿಲ್ಲ. ನಮ್ಮ ಮನೆಯವ್ರ ಕನ್ಸಿಗೆ ಬಂದ್ಬಿಟ್ಟು ಒಂಬಳೆ ಕೊಟ್ಟು ಕಳ್ಸೋದು. ಇವತ್ತು ತೊಗೊಂಬಂದಿದ್ದೀನಿ ನಾನು. ಎಲ್ಲ ತಗೊಂಡು ಇವತ್ತು ಬಂದೆ.
ಏನು ತಂಗಿ? ಇಲ್ಲ, ಅಕ್ಕ ಹೇಳ್ತಾಳೆ.
ಇಲ್ಲ, ನನಗೆ ಇಲ್ಲಿಗೆ ವರ್ಷದಲ್ಲಿ ಗರ್ಭಕೋಶದಲ್ಲಿ ಒಂದು ಲೇಯರ್ ಬೆಳೆದಿತ್ತು.
ಹ್ಞೂ ಹ್ಞೂ
ಬಟ್ ನನಗೆ ಗೊತ್ತಿಲ್ಲ ಮೂರು ಲಕ್ಷ ಖರ್ಚಾಗುತ್ತೆ ಅಂದರೂ ದುಡ್ಡಿನ ಲೆಕ್ಕ ಇರಲಿಲ್ಲ. ಆರು ತಿಂಗಳು ಮಗುನ ಬಿಟ್ಟು ನಾನು ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡೋದು ಆಗೋದು ಹೆಂಗಪ್ಪ ಅಂತ ಯೋಚನೆಯಲ್ಲಿದ್ದಾಗ ಯಾರೋ ಫೇಸ್ಬುಕ್ಕಲ್ಲಿ ಒಬ್ಬರು ಲೇಡಿ ಹೇಳಿದ್ದು ಕೇಳಿಸ್ಕೊಂಡು ಬೆಳಗಿನ ಜಾವ ಐದು ಗಂಟೆಲಿ ಕೈ ಮುಕ್ಕೊಂಡೆ. ಆಮೇಲೆ ಬೆಳಗಿನ ಜಾವ ಐದು ಗಂಟೆ ಕೈ ಮುಕ್ಕೊಂಡೆ, ಎಂಟು ಗಂಟೆ ಹೊತ್ತಿಗೆ ಫುಲ್ ಕ್ಲಿಯರ್ ಆಯಿತು. ಕ್ಲಿಯರ್ ಆದಮೇಲೆ ಸರಿ ಅಂತ ಹಾಸ್ಪಿಟಲ್ಗೆ ಹೋದೆ. ಹಾಸ್ಪಿಟ್ಲಿಗೆ ಹೋದ ಸ್ಕ್ಯಾನಿಂಗ್ ಎಲ್ಲ ಮಾಡಿಸೋದ್ರೊಳಗೆ ಅವ್ರಿಗೆ ಡಾಕ್ಟ್ರಿಗೆ ಶಾಕ್ ಆಯಿತು. ಡಾಕ್ಟ್ರಿಗೆ ಶಾಕ್ ಆಗಿ ಏನೂ ಇಲ್ಲಮ್ಮ ನಿಮಗೆ ಅಂತ ಹೇಳಿ ಬರೀ ಜಸ್ಟು ಒಂದು ಸಾವಿರ ರೂಪಾಯಿ, ಮೂರು ಲಕ್ಷಕ್ಕೆ ಒಂದು ಸಾವಿರ ರೂಪಾಯಿ ಅಷ್ಟೇ ಆಗಿದ್ದು.
ಹ್ಞೂ ಯಾ ಯಾವ ಊರು ಯಾವ ಊರು ಪುಟ್ಟ?
ಇವಾಗ ಹೆಲ್ದಿ ಆಗಿದ್ದೀನಿ, ಚೆನ್ನಾಗಿ. ಬೆಂಗಳೂರು electronic city.
ಜ್ವರ ಒಂದ್ಸರಿ ನನ್ನ ತಂಗಿಗೆ.